ಇವಾಗ ಬೆಳ್ತಂಗಡಿ ಶಾಸಕ HarishPoonja ಇದ್ದಾರೆ, ಅವ್ರನ್ನ ಮಾತಾಡ್ತಾನೆ. ಇವಾಗ SP ಮತ್ತು ಕಮಿಷನರ್ನ ಮೀಟ್ ಮಾಡಿದರೆ ಪ್ರಮುಖವಾದ ಚರ್ಚೆ ಏನಾಯಿತು?
ನಮ್ಮ ಜಿಲ್ಲೆಯ ಶಾಸಕರುಗಳು ಮತ್ತು ಜಿಲ್ಲೆಯ ಜಿಲ್ಲಾಧ್ಯಕ್ಷರು ಸೇರಿಕೊಂಡು ನಾವು SP ಮತ್ತು ಕಮಿಷನರನ್ನು ಭೇಟಿ ಮಾಡಿದ್ದೇವೆ. ಈ ಜಿಲ್ಲೆಯಲ್ಲಿ ಶಾಂತಿ ಕಾಪಾಡತಕ್ಕಂಥ ನಿಟ್ಟಿನಲ್ಲಿ ಈ ಜಿಲ್ಲೆಯ SP ಅವರು ಮತ್ತು ಕಮಿಷನರ್ ಅವರು ಒಂದು ಒಳ್ಳೆಯ ರೀತಿಯಾಗಿರ್ತಕ್ಕಂಥ ಕಾನೂನು ವ್ಯವಸ್ಥೆಯನ್ನು ಇಲ್ಲಿ ಜಾರಿಗೆ ತರಬೇಕೆನ್ನುವಂಥ ಮನವಿಯನ್ನು ಮಾಡಿದ್ದೇವೆ.
ಇವಾಗ ಏನು 36 ಜನರನ್ನು ಗಡೀಪಾರು ಮಾಡಿರೋದ್ರಲ್ಲಿ 15 ಜನ ಮುಸ್ಲಿಂ ಜನರಿದ್ದಾರೆ, ಮತ್ತು ಉಳಿದಂಥವ್ರು ಹಿಂದೂಗಳಿದ್ದಾರೆ. ಮತ್ತು Kalladkaprabhakarbhat ಮೇಲೆ FIR ಮಾಡಿದ್ದಾರೆ. Arun Puthila ಗೂ ಕೂಡ ಗಡೀಪಾರು ನೋಟಿಸನ್ನು ಕೊಟ್ಟಿರುವಂಥದ್ದು. ಸೊ ಇದ್ರ ಬಗ್ಗೆ ಚರ್ಚೆ ಆಯಿತಾ?
ನೋಡಿ, ಈ ಜಿಲ್ಲೆಯಲ್ಲಿ ಹಿಂದೂ ಸಮಾಜವನ್ನು ಗುರಿಯಾಗಿಸಿಕೊಂಡು ಇವರು ಈ ಸರ್ಕಾರ ಕೆಲಸ ಮಾಡ್ತಾಯಿದೆ ಅನ್ನುವಂಥದ್ದನ್ನು ಹೇಳಿದೆ. ಪ್ರಾಯಶಃ ಇವತ್ತು ಆ ಗಡಿಪಾರು ಆದೇಶದಲ್ಲಿ 21 ಜನ ಹಿಂದೂಗಳಿರುವಂಥದ್ದು. ಅದರ ಹಿಂದೂಗಳಲ್ಲಿ ಇರ್ತಕ್ಕಂಥವ್ರು ಯಾರು ಪ್ರಮುಖರು ಅದರಲ್ಲಿ ಹಿಂದೂಗಳಿದೆ. ಭರತ್ ಕುಂಬ್ಡೇಲ್ ಇರ್ಬೋದು, ಅಥವಾ Arun Puthila ಇರ್ಬೋದು, ಅಥವಾ ಮಹೇಶ್ ಶೆಟ್ಟಿ ತಿಮರೋಡಿ ಇರ್ಬೋದು. ಈ ರೀತಿ ಹಿಂದೂಗಳನ್ನು ಗುರಿಯಾಗಿಸಿಕೊಂಡು, ಪ್ರಮುಖರನ್ನು ಗುರಿಯಾಗಿಸಿಕೊಂಡು ಇವರು ಗಡಿಪಾರ ಆದೇಶ. ಆ ಮುಸಲ್ಮಾನರ ಲಿಸ್ಟಲ್ಲಿ ಯಾರಾದರೂ ಯಾರಿಗಾದರೂ ಗೊತ್ತಿರುವವರಿದ್ದಾರೆ. ಯಾವುದೋ ಸಂದರ್ಭದಲ್ಲಿದ್ದಂಥ ಕೇಸ್ ಇದ್ದಂಥವರನ್ನು ಇವತ್ತು ಗಡಿಪಾರಿ ಮಾಡಿ ಹಿಂದೂಗಳಿಗೂ ಮತ್ತು ಮುಸಲ್ಮಾನರಿಗೂ ನ್ಯಾಯ ಸಮಾನವಾಗಿ ನಾವು ನೋಡಿದ್ದೇವೆ ಅನ್ನುವಂಥದ್ದನ್ನು ಜನರಿಗೆ ತೋರಿಸಲಿಕ್ಕೆ ಕಣ್ಣೊರೆಸ್ತಕ್ಕಂಥ ಇದು ತಂತ್ರವನ್ನು ಕಾಂಗ್ರೆಸ್ ಸರ್ಕಾರ ಮಾಡಿರ್ತಕ್ಕಂಥದ್ದು.
ನಿಮ್ಮ ಕ್ಷೇತ್ರದವರು ಇವರು ಯಾರು ತಿಮರೋಡಿ ಅವರು, ಅವ್ರ ಮೇಲೆ ಮಾಡಿರೋಂಥದ್ದು ಅಂದರೆ ಪ್ರಮುಖವಾಗಿ ಯಾವ ಕೇಸ್ ಮೇಲೆ ಮಾಡಿದ್ದಾರೆ ಏನು ಅಂತ ಏನಾದ್ರು ಮಾಹಿತಿ ಉಂಟು?
ಅಲ್ಲ, ಖಂಡಿತವಾಗಿಯೂ ನನಗೆ ಯಾವ ಮಾಹಿತಿಯೂ ಇಲ್ಲ. ಈ ಮಹೇಶ್ ಶೆಟ್ಟಿ ತಿಮರೋಡಿಯವರು ಹಿಂದೂ ಪರವಾಗಿ ಕೆಲಸ ಮಾಡಿರ್ತಕ್ಕಂಥ ಒಬ್ಬ ಕಾರ್ಯಕರ್ತವರು. ಅರುಣ್ ಕುಮಾರ್ ಪುತ್ತಿಲ ಅವರು ಸಹ ಹಿಂದೂ ಕಾರ್ಯಕರ್ತರು, ಹಿಂದೂ ನಾಯಕರು. ಭರತ್ ಕುಂಬ್ಡೇಲ್ ಅವರು ಸಹ ಹಿಂದೂ ಕಾರ್ಯಕರ್ತರು, ಹಿಂದೂ ನಾಯಕರು. ಈ ರೀತಿ ಅನೇಕ ಹಿಂದೂ ಕಾರ್ಯಕರ್ತರನ್ನು ಯಾವ ಕೇಸ್ ಆಧಾರದಲ್ಲಿ ನಾವು ಈ ಗಡಿಪಾರ ಆದೇಶ ಮಾಡಿದ್ದೇವೆ, ಯಾಕೆ ಮಾಡಿದ್ದೇವೆ, ಯಾವುದೇ ಮಾಹಿತಿ ಇಲ್ಲದೆ ಇದು ಈ ಜಿಲ್ಲೆಯಲ್ಲಿ ಹಿಂದೂ ಕಾರ್ಯಕರ್ತರು, ಹಿಂದೂ ನಾಯಕರನ್ನು ನಾವು ಈ ರೀತಿ ಕಾನೂನಿನ ಚೌಕಟ್ಟಿಗೆ ಒಳಪಡಿಸಿದರೆ ಮಾತ್ರ ಇಲ್ಲಿ ಶಾಂತಿ ನೆಲೆಸ್ತದೆ ಅನ್ನುವಂಥ ಭ್ರಮೆಯಲ್ಲಿ ಅವರಿದ್ದಾರೆ. ಈ ಜಿಲ್ಲೆಯಲ್ಲಿ ಕಾರ್ಯಕರ್ತರು, ಹಿಂದೂ ಸಮಾಜ ಜಾಗೃತವಾಗಿರ್ತಕ್ಕಂಥ ಹಿಂದೂ ಸಮಾಜ ಈ ಜಿಲ್ಲೆಯಲ್ಲಿ ಇರ್ತಕ್ಕಂಥದ್ದು. ಈ ರೀತಿ ಯಾವುದೇ ರೀತಿಯಾಗಿರ್ತಕ್ಕಂಥ ಗಡಿಪಾರು ಆದೇಶಗಳಿಗೆ ಹೆದರ್ತಕ್ಕಂಥ ಸಮಾಜ ಅಲ್ಲ. ನಮ್ಮದು ಉದ್ದೇಶ ಇರ್ತಕ್ಕಂಥದ್ದು ಈ ಸಮಾನವಾಗಿ ಆಡಳಿತವನ್ನು ಮಾಡಬೇಕು, ಸಮಾನವಾಗಿರ್ತಕ್ಕಂಥ ರೀತಿಯಲ್ಲಿ ಈ ಜಿಲ್ಲೆಯಲ್ಲಿ ಶಾಂತಿ ನೆಲೆಸ್ತಕ್ಕಂಥ ಕೆಲಸವನ್ನು ಸರ್ಕಾರ ಮತ್ತು ಇಲಾಖೆ ಮಾಡಿದರೆ ಮಾತ್ರ ಈ ಜಿಲ್ಲೆಯಲ್ಲಿ ಶಾಂತಿ ನೆಲೆಸಲಿಕ್ಕೆ ಸಾಧ್ಯ ಇರ್ತಕ್ಕಂಥದ್ದು.
ಸೊ ಇದಿಷ್ಟು ಶಾಸಕ HarishPoonja ಅವರು ಹೇಳ್ತಾ ಇರುವಂಥದ್ದು. ಕ್ಯಾಮ್ರಾಮ್ಯಾನ್ ರಾಜೇಶ್ ಜೊತೆ ಪೃಥ್ವಿರಾಜ್ ಬೊಮ್ಮನಕೆರೆ, TV.